ಹಾಯ್ ಎಲ್ರಿಗೂ. ಇವತ್ತೇನಪ್ಪ ಅಂತಂದರೆ ನಾನು ಅಡುಗೆ ಮನೆಗೆ ಬಂದಿದ್ದೀನಿ, ಅದೇ ಸ್ಪೆಷಲ್ಲು. ಯಾಕಂದರೆ ನಾನು ಯೂಶ್ವಲಿ ಅಡುಗೆ ಗಿಡ್ಗೆ ಎಲ್ಲ ಜಾಸ್ತಿ ನಾನು ಮಾಡೋಕ್ಕೆ ಹೋಗಲ್ಲ. ಇವತ್ತು ಏನಕ್ಕೆ ಬಂದಿದ್ದೀನಿ ಅಂತಂದರೆ ವೆದರ್ ಒಳ್ಳೆ ಮಳೆ ಬರೋ ಥರ ಇತ್ತು. ಸೊ ಅದಕ್ಕೆ ಟೀ ಮಾಡಿ ಬೋಟ್ ಈರುಳ್ಳಿ ಬಜ್ಜಿ ಮಾಡೋಣ ಅಂತ ಅಂದ್ಕೊಂಡು ಬಂದಿದ್ದೀನಿ. ಮುಖ ತೊಳೆದೆ, ಒಂದು ಸ್ವಲ್ಪ ನೀರು ಕುಡಿತಾ ಇದ್ದೀನಿ, ಎನರ್ಜಿ ಬರಲಿ ಅಂತ. ನೀರು ಕುಡ್ಕೊಂಡ್ರು ನೆಕ್ಸ್ಟು ಬೋಂಡ ಮತ್ತು ಟೀ ರೆಡಿ ಮಾಡೋಣ, ಹೇಗೆ ಅಂತ ತೋರಿಸ್ತೀನಿ.
ಫಸ್ಟು ಈರುಳ್ಳಿ ಬಜ್ಜಿಗೆ ಈರುಳ್ಳಿ ರೆಡಿ ಮಾಡ್ಕೋಬೇಕು. ಈ ಥರ ರೌಂಡ್ ರೌಂಡು ಕೆಚ್ಚಿ ರೆಡಿ ಮಾಡ್ಕೋಬೇಕು. ನಾನೇ ಹೆಚ್ಚೋಣ ಅಂತಂದ್ಬಿಟ್ಟು ಎತ್ತಾ ಇದ್ದೆ. ಎಲ್ಲರ ಮನೆಯಲ್ಲೂ ಗೊತ್ತು, ಅಡುಗೆ ಮನೇಲಿ ಯಾರು ಒಬ್ಬರು ಡಿಸ್ಟರ್ಬ್ ಮಾಡೋರು ಇದ್ದೇ ಇರ್ತಾರೆ ಅಂತ. ಹಾಗೆ ನಮ್ಮ ಆಂಟಿನೂ ಮಧ್ಯ ಮಧ್ಯ ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಗೊತ್ತಿದ್ರೂ ಮಧ್ಯ ಮಧ್ಯ ಓಡಾಡಿ ಅವ್ರ ಅಕ್ಕ ಫೋನ್ ಮಾಡಿದರು ಅಂತ ಕುಯ್ಕೊಂಡು ಕುಯ್ಕೊಂಡು ಫೋನಲ್ಲಿ ಹಾಗೆ ಮಧ್ಯ ಮಧ್ಯ ಓಡಾಡ್ತಿದ್ದಿದ್ದು. ಏನೋ ಹೋಗ್ಲಿ ಬಿಡು ಅಂತ ಗೊತ್ತಾಗಲ್ಲ ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ಅದೇ. ನೋಡಿ, ಕಿವಿಲೇ ಐತೆ ಫೋನು. ಇವೇ ಇದೇ ಇವ್ರ ಅಕ್ಕ ತಂಗಿಯರ್ದಿಬ್ಬರು ದಿನಾಗ್ಲೂ ಅಷ್ಟೇ, ಮಧ್ಯಾಹ್ನ ಒಂದು ಸಾರಿ, ಸಂಜೆಗೊಂದು ಸಾರಿ, ನೈಟ್ ಒಂದು ಸಾರಿ, ಇದೇ ಮೂರು ಟೈಮುನು ಒಂದೊಂದಿಷ್ಟು ಉದ್ದ ಪುರಾಣಗಳನ್ನೆಲ್ಲ ಮಾತಾಡ್ಕೊಂಡು ಕೂತ್ಕೊಳ್ಳೋದೇ ಇವ್ರ ಕೆಲಸಗಳು, ಇನ್ನೇನು ಕೆಲಸ ಇಲ್ಲ. ನೋಡಿ, ಈ ಥರ ರೌಂಡಿಗೆ ಹೆಚ್ಕೋಬೇಕು. ಇದಕ್ಕಿಂತ ರೌಂಡಿಗೆ ಹೆಚ್ಕೊಂಡು ಈ ಥರ ಫುಲ್ ಒಂಥರ ಪುಡಿ ಪುಡಿಯಾಗಿ ಮಾಡಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ ಪಕೋಡ ಥರ. ಅದು ಅದನ್ನು ಟ್ರೈ ಮಾಡಿ, ಈ ಥರ ರೌಂಡಿಗೆ ಟ್ರೈ ಮಾಡಬೇಡಿ. ಮೊದಲಿಗೆ ಕಡಲೆ ಹಿಟ್ಟು ಮತ್ತು ಉಪ್ಪನ್ನ ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಟೂ ಕಪ್ ಆಫ್ ಕಡಲೆ ಹಿಟ್ಟು ತೊಗೋಬೇಕು. ಅದನ್ನು ತೊಗೊಂಡು ನೆಕ್ಸ್ಟು ಅದಕ್ಕೆ ಅಚ್ಚ ಖಾರದ ಪುಡಿ ಹಾಕಬೇಕು, ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತು ಇನ್ನು ಸ್ವಲ್ಪ ಸೋಡಾ, ಸೋಡಾನ ಸ್ವಲ್ಪನೇ ಹಾಕ್ಕೊಳ್ಳಿ, ಸಾಫ್ಟಾಗಿ ಬರುತ್ತೆ, ಅದಕ್ಕೋಸ್ಕರ ಸೋಡಾ ಹಾಕೋಬೇಕು. ನೆಕ್ಸ್ಟು ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಈ ರೀತಿ ಕನ್ಸಿಸ್ಟೆನ್ಸ್ ಬರೋ ಥರ ಕಲಿಸ್ಕೋಬೇಕು. ಯಾಕಂದರೆ ಸ್ವಲ್ಪ ತೀರಾ ತೆಳ್ಳಗೂ ಆಗಬಾರ್ದು, ಗಟ್ಟಿಗೂ ಆಗಬಾರ್ದು, ಮ ಮೀಡಿಯಮ್ ಆಗಿರಬೇಕು. ಹಂಗಿದ್ರೆ ಅದು ಈರುಳ್ಳಿನ ತೆಗೆದು ಎಣ್ಣೆಗೆ ಬಿಡೋಕ್ಕೆ ಸರಿ ಹೋಗುತ್ತೆ. ಸ್ವಲ್ಪ ಜಾಸ್ತಿನೇ ಹಾಕೋಬೇಕು. ಹಾಗೆ ಆ ಕಡೆ ಒಲೆಯಲ್ಲಿ ಟೀ ರೆಡಿ ಆಗ್ತಾಯಿತ್ತು. ನೋಡಿ, ಇದು ನೋಡಿಬಿಟ್ಟು ಹೆದರ್ಕೋಬೇಡಿ, ಟೀ ಥರ ಇಲ್ಲ ಅನ್ನೋ ಥರ. ಅದು ಸ್ಟಾರ್ಟಿಂಗ್ ಪೌಡ್ರ್ ಹಾಕ್ದಾಗ ಹಂಗಿರುತ್ತೆ. ನೋಡಿ, ರೆಡಿ ಆಯಿತು. ಈ ಥರ ಇದ್ದರೆ ಚೆನ್ನಾಗಿ ಆ ಥರ ಎತ್ತಿ ಹಾಕೋಕೆ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ಆ ಥರ ಕನ್ಸಿಸ್ಟೆನ್ಸಿಲಿ ಕಲಿಸ್ಕೊಂಡು ಹಾಕೊಳ್ಳಿ, ಚೆನ್ನಾಗಿ ಬರುತ್ತೆ. ಈ ಥರ ಕಲರು ಸ್ವಲ್ಪ ಡಾರ್ಕ್ ಆಗಾರು ತೊಗೋಬೋದು, ಲೈಟ್ ಆಗಾರು ತೊಗೋಬೋದು. ನಿಮ್ಮ ಬೆಂದಿದೆ ಬೆಂದಿಲ್ಲ ಅಂತ ಗೊತ್ತಾಗತ್ತಲ್ಲ, ಆ ಥರ. ನೋಡಿ, ಈ ಥರ ತೆಗ್ದಿದ್ದೀವಿ ನಾವು. ಕೊನೆಗೆ ರೆಡಿ ಆಯಿತು. ಬನ್ನಿ ಟೇಸ್ಟ್ ಮಾಡುವ.
ನನ್ ಹಾರ್ಟು ಸೇಲಾಗೋಯ್ತು ಮೊದಲ ಸಲ, ನಾನ್ ಯಾಕೋ ನಾನಾಗಿಲ್ಲ ಮೊದಲ ಸಲ, ನನ್ನ ಡ್ರೆಸ್ ಮರೆತೆ ಹೋಯ್ತು ಮೊದಲ ಸಲ.
ಇದು ನಮ್ಮ ಡೇನ ಸ್ಪೆಷಲ್ ಆಗಿತ್ತು. ಓಕೆ ಫ್ರೆಂಡ್ಸ್, ಸಿಗುವ ಮತ್ತೆ, ಬಾಯ್.
ಹೃದಯ ಬೇಕಾ, ಹೃದಯವಂತ ಬೇಕಾ?